ಮಾವ ಎದ್ದಳು ಕುಂತಲ್ಲ, ಆ ಟೆನ್ಷನ್ ಆಗ್ಬಾರ್ದಾಗ. ಹೆಸರೇನು ಮಾವ ನಿಂದ?
ಶಿವ.
ಹಾ ಕುಯ್ ಅಂತ ಜೋರ.
ಶಿವ. ಶಿವ.
ಹಾ ಸಿಟ್ಟಿಗೆ ಅಂತ. ಅಕ್ಕ, ನಾನು ಬಂದಿರೋದು ಮಾವ ಬೆಂಕಿ ಅಂದಾರ, ಟೆನ್ಷನ್ ಕೊಡಕ್ ಬಂದೀನಿ. ನೀನ್ ನಮ್ ಕಡೆ ಆರಾಮಾಗಿರ, ಆತಕ್ ಟೆನ್ಷನ್ ಕೊಡಕ್ ಬಂದಿರ, ನೀನ್ ನಮ್ ಕಡೆ ಒಟ್ಟ ಟೆನ್ಷನ್ ಬೇಡ. ಹೆಸರು ಹೇಳಕ್ಕ ನಿಂದು?
ಶಿಲ್ಪ.
ಹಾ ಹಂಗ ಗಟ್ಟಿಗಿರಕ್ಕ, ಆತಗ ಓಡ್ಸಾಡ ಮಾಮೆ ಯಾರ ಮಾವ. ಫಸ್ಟ್ ನಮ್ಮ ಅಕ್ಕನ ಎಲ್ಲಿ ನೋಡಿ?
ನಮ್ಮೂರ್ ಜಾತ್ರೆಗ.
ಈಗ ಎಷ್ಟು ಚಂದ ಮಾತಾಡಕತ್ತ ನೋಡ, ಮುಂದಕ್ಕೆ ಮಾತಾ ಬರಲ್ಲ ಹಂಗ ಮಾಡ್ತ ಮಾವ. ಮಾವ ಬೆಂಕಿ. ಆ ಇರ್ ಏ ಅಲ್ಲಿ ಹೇಳ್ಕೊಡ್ತೀವ ಮರೆ, ಸ್ವಲ್ಪ ತಡಿ. ನೋಡಿ ಹಂಗ ನೋಡ. ಏ ಬ್ಯಾಡ, ಸ್ವಲ್ಪ ಹೇಳ್ಕೊಡಕತ್ತಾನ, ಸ್ವಲ್ಪ ಹತ್ರ ಬಾ, ಸಿಟಿಗೆ ಬಾ ಬಾ. ಅಕ್ಕ, ಮಾವನ್ ಫಸ್ಟ್ ಎಲ್ಲಿ ನೋಡ್ಯವ? ಏ ಕೈ ತೆಗಿ, ಏನು ಸಿಗ್ನಲ್ ಕೊಡ್ಬೇಡ, ಆರಾಮ ಇಲ್ಲ ನಿಂಗಂತ. ಏ ಹೇಳಿ ಅಕ್ಕ, ಫಸ್ಟ್ ಎಲ್ಲಿ ನೋಡವ?
ನಮ್ಮ ಮನೆಗೆ ಅಣ್ಣ.
ಅದ ನಮ್ಮ ಮನ್ಯಾಗ. ಅಕ್ಕ ನೀವು ನಮ್ಮ ಕಡೆ, ನಾನ್ ಟೆನ್ಷನ್ ಕೊಡಕ್ ಬಂದಿರೋದು ಮಾವ, ನೀವು ಆರಾಮ. ಮಾವ ಫಸ್ಟ್ ನಮ್ಮ ಅಕ್ಕನ್ ನೋಡಕ್ ಬಂದಿದ್ದಲ್ಲ, ಕುಡಿಯಕ್ ಏನ್ ಕೊಟ್ಲು?
ಕುಡಿಯೋಕ್ ನೀರು ಕೊಟ್ಲು ಫಸ್ಟ್.
ಇರು, ಎಷ್ಟು ಕೂಲಾಗಿ ಹೇಳಕತ್ತಾನ, ಆಮೇಲೆ ಮಾತಾಡ್ಸಕ್ ಮಾಡ್ತೀನಿ ಇರ. ಅಕ್ಕ ಕರೆಕ್ಟಾಗಿ ನೀರ್ ಕೊಟ್ಟೆ? ಹೇಳ್ದೇವ ಹೇಳ್ದೇವ, ನೀ ಸಿಟಿಗೆ ಮತ್ತೇನ್ ಕೊಟ್ಲು ಕುಡಿಯಕ್?
ನೀರೇ ಕೊಟ್ಟದ.
ನೀರು ಕೊಟ್ಟ ಮೇಲೆ ಚಹಾ ಮಾಡಿದ ಅಷ್ಟು.
ಅಲ್ಲೋಡ್ ಮಾವ ಟೆನ್ಷನ್ ಆದ ಅಲ್ಲೇ. ಅಕ್ಕ ಚಾ ಚಾ ಕೊಟ್ಟೆ?
ನಾ ಕೊಟ್ಟಿಲ್ಲಣ್ಣ.
ಮತ್ತೆ ಯಾರು ಕೊಟ್ರೆ ಅವ್ವ? ನಾ ಕೊಟ್ಟಿಲ್ಲ ಅಂದ್ರೆ ಏನ್ ಹೇಳ, ಯಾರು ಕೊಟ್ರು
ನೀರಷ್ಟೇ ಕೊಟ್ಟೈತ್, ನೀರ್ ಕೊಟ್ಮೇಲೆ.
ಅಂದ್ರ ಮಾವ ಟೀ ಮಾಡ್ಕೊಂಬಂದ್ ನಮ್ಮ ಅಕ್ಕ ಕೊಟ್ಟ. ಇಷ್ಟ ತಿಳ್ಕರಿ, ಇಲ್ಲಿ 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 ಒಂದೊಂದು ಗೊತ್ತಾಕತ್ತಾವ ಈಗ ಮಾವನ್ ಸೀಕ್ರೆಟ್ಗಳು ಎಲ್ಲ ಇವ. ಹೇಳು ಮಾವ ಟೀ ಬಿಡು ಬಿಡು ಇರ್ಲಿ, ಆಮೇಲೆ ಕೈ ಕಾಣ್ತಿ, ಆಮೇಲೆಲ್ಲ ನಿನ್ ಕೈ ಹಾಕಿಸ್ತೀನಿ. ಫಸ್ಟ್ ನಮ್ಮ ಅಕ್ಕನ ನೋಡಕ್ ಹೋಗಿದ್ದಲ್ಲ, ಡ್ರೆಸ್ ಯಾವ ಕಲರ್ ಇತ್ತು? ಟೆನ್ಷನ್ ಬಿತ್ತು ಮಾವ. ಒಂದ್ ವಾರ ಈ ಕಡೆ ಈ ಕಡೆ ಅಲ್ಲಿ ನೋಡ. ಏ ಅಕ್ಕ ಹೇಳ್ಕೊಡ್ಬೇಡ ಅಕ್ಕ, ನೋಡ್ಕ್ಯಾ ಇವಾಗಲೇ ಒಂದ್ ವಾರದ ನೆನಪಿಲ್ಲ.
ಕೇಸರಿ.
ಕೇಸರಿ.
ಹ್ಮ್.
ಅಕ್ಕ ಕರೆಕ್ಟಾ?
ಕರೆಕ್ಟ್.
ಮಾವ ಯಾವ ಕಲರ್ ಹಾಕೊಂಡಿದ್ದೆ ಡ್ರೆಸ್?
ಕೇಸರಿನೇ ಅಣ್ಣ, ಬ್ಲ್ಯಾಕ್ ಪ್ಯಾಂಟ್ ಕೇಸರಿ ಟಾಪ್.
ಯಪ್ಪ ನಿಂದ ಹೇಳಿ ಲೋ ಮರೆ, ನಮ್ಮ ಅಕ್ಕನ ಕಲರ್ ಡ್ರೆಸ್ ಅಂದ್ರೆ ತಂದು ಕೇಸರಿ ಅಂತ. ನಮ್ಮ ಅಕ್ಕಂದ ಹೇಳುವ ಮರೆ, ತಂದು ಕೇಸರಿ ಅಂದ್ಬಿಟ್ಟ, ನನಗೆ ಗೊತ್ತಿಲ್ಲ ಯಾವ ಕಲರ್ ಡ್ರೆಸ್. ನಮ್ಮ ಅಕ್ಕ ಯಾವ colour dress?
Pink colour.
Pink. ಇರ್ಲಿ. ಫಸ್ಟ್ ನಮ್ಮ ಅಕ್ಕಗ ಪರಿಚಯ ಆದ ಎಲ್ಲ ಇವತ್ತವರೆಗೆ ಫೋನ್ ನೀ ಮಾಡಿ ನಮ್ಮ ಅಕ್ಕ ಮಾಡ್ಯಾವ?
ನಾನ ಮಾಡಿದ್ದು.
ನೀನ ಮಾಡ್ಯಾ?
ಹ್ಮ್.
ಸುಮ್ಮ ಕೇಳ್ಕೊಂತೀರಿ, ನೀನ ಮಾಡ್ಯದ್ರ ಅಕ್ಕ ಕರೆಕ್ಟಾ?
ನಾನ ಮಾಡಿ.
ಹ್ಞೂ ಅಣ್ಣ, ಅವರೇ.
ಕರೆಕ್ಟಾ? ಇರ್ರಿ. ಫಸ್ಟ್ ಟೈಮ್ ಫೋನ್ ಮಾಡಿದ್ದಲ್ಲ, ಎಷ್ಟು ತಾಸು ಮಾತಾಡಿ? ಹಾ ಇತ್ತಾಗ ತಗೊಳ್ಳಿ, ಅಲ್ಲಿ ನೀನೇ ಮಾಡಿಯಲ್ಲ, ಇ ತಗೊಳ್ಳಿ. ಎಷ್ಟು ತಾಸು ಮಾತಾಡಿ? ಒಂದ ಎಂಟು ತಾಸ, ಒಂದು ಒಂದು ವಾರ? ಮತ್ತೆ ಹೇಳಿ ಹೇಳಿ ಟೆನ್ಷನ್ ಇದು ಬಿಡು ಮರೆ, ಟೆನ್ಷನ್ ಆಗ್ಬಿಡ ಅಕ್ಕ. ಅಲ್ಲಿ ಏನು ಹೇಳ್ಕೊಡ್ಬೇಡ, ಸುಮ್ಕಿರಿ, ಮಾವು ಮಾಡ್ತೀನಿ. ಅವಾಗ ಎಷ್ಟು ಖುಷಿಯಾಗಿ ಮಾತಾಡಕತ್ತಾನೆ, ಈಗ ನೋಡ್ರಿ ಒಂದು ಹದಿನೈದು ತಾಸ, ಒನ್ ಅವರ ನೆನಪಿಟ್ಕರಿ, ಒನ್ ಅವರ್ ಅಂದನ.
ಒನ್ ಅವರ್.
ಅಕ್ಕ ನೀ ಕರೆಕ್ಟ್ ಹೇಳು.
ಅಕ್ಕ ಎಷ್ಟೊತ್ತು ಮಾತಾಡ್ರಿ? ಇತ್ತ ಬಾರೋ ಮರ, ಅಲ್ಲೇನು ಕೆಳಗೆ ನೋಡ್ಕೊಂಡ್ ಬಂದ್ಬಿಟ್ಟಿಲ್ಲ, ಆರಾಮಿರಿ. ಎಷ್ಟು ತಾಸು ಮಾತಾಡ್ರಕ್ಕ?
ಎರಡು ತಾಸು.
ಎರಡು ತಾಸು ಮಾತಾಡಿ ಒಂದ್ ತಾಸು ಅಂತೀರ ಮರ, ಒಂದ್ ತಾಸು ಮೈನಸ್ ಮಾಡಿ ಮಾವ. ಒಂದ್ ತಾಸು ಮಾತಾಡಿಯಲ್ಲ, ಏನೇನು ಮಾತಾಡಿ?
ಹ್ಞೂ
ಒಂದ್ ಎರಡು ಹೇಳು, ಏನೇನು ಒಂದ್ ತಾಸು ಏನೇನು ಮಾತಾಡ ನೀ ಇಲ್ಲಿ ಒಂದ್ ಎರಡು ಹೇಳಿದ್ರೆ ಸಾಕು. ಕೊಳಪಟ್ಟು ಹಿಡ್ಕೊಂಡ ಟೆನ್ಷನ್ ಆಗಿ ಹೇಳ ತಡಿ ಅಕ್ಕ, ನೀ ಇರು, ಮಾವು ಟೆನ್ಷನ್ ಕೊಡಕ್ ಬಂದಿದ್ದು. ಹೇಳಮ್ಮರ, ಎಷ್ಟು ಕ್ಯಾಲಿಗೆ ಅಲ್ಲಿ ಗುಲಾಬಿ ನೋಡ್ಕೊಂಡ್ ಕುಂತ ಹೇಳು ಹೇಳು, ಬಡ ಬಡ ಹೇಳು. ಫಸ್ಟ್ ನೀ ಫೋನ್ ಹಚ್ಚಿದೆ, ಹಾ ಏನಂದ್ಲ ಅಕ್ಕ?
ಹ್ಞೂ ಫೋನ್ ಹಚ್ಚಿ.
ನೀ ಏನಂದೆ?
ಎಲ್ಲಿದಿ? ಗಾಡಿಗೆ ಹೋಗ್ಯಾನ? ಎಲ್ಲಿದಿ?
ಹಾ ತಟ್ಟೆ ಆರಾಮ್ ಮುಂದೆ ಮುಂದೆ ಹಿಂದಕ್ಕೆ ಮಲ್ಲಕ್ಕೆ ಹಿಂಗೆ ಟೆನ್ಷನ್ ಆಗಿ ಹಿಂದಕ್ಕೆ ಹೋಗ್ಬಿಟ್ಟೆ.
ಆರಾಮದಿ ಇಲ್ಲ?
ಆತ ಪದರಿ ಹಿಂದಕ್ಕೆ ಹೋಗಿ ಹಂಗೆ ಹೋಗ್ಬಿಟ್ಟೆ ಮತ್ತೆ ಆರಾಮ್ ಮುಂದೆ ಮುಂದೆ ಅದಕ್ಕೆ ಟೆನ್ಷನ್. ಹಾ
ಆರಾಮದಿ ಇಲ್ಲ, ಊಟ ಮಾಡಿದಿಲ್ಲ,
ತಟ್ಟಡಿ ಸ್ಟಾಪ್ ಮಾಡ. ಫಸ್ಟ್ ಏನಂದೆ?
ಮತ್ತೆ
ಹಾ ನೋಡು, ಏ ಇರು ಬೇಯವ್ವ, ತಡಿ ಬೇಯವ್ವ. ಹಾ ಹೇಳು ಹೇಳು. ಏ ತಡಿ ಬೇಯ ನೋಡಿ, ಹಿಂದಕ್ಕೆ ಹೇಳ್ಕೊಡಕತ್ತ ತಾಯಮ್ಮ. ಆರಾಮದೇನಂತ ಹೇಳಿ ಅಂತ ಹೇಳಿ ಆತ್ಮ ಕಳಸ್ ಜಲ್ದಿ ಕಳಸ. ಏರು ಬೇಯವ್ವ ಹೇಳ್ಕೊಡ್ಬೇಕು. ಇತ್ತಕ್ ಬಾರಬೋ ಅಕ್ಕ ಹೇಳ್ಕೊಡಕತ್ತ. ತತ್ತ ನಿನ್ನ ನಡ್ಕ ಹಾಕ್ ನಿಲ್ಲು ಬಿಡಗಿಲ್ಲ. ಹೇಳು, ಏನ್ ಹೇಳಿದೆ?
ಆರಾಮ್ ಆರಾಮದಿ ಇಲ್ಲ, ಊಟ ಮಾಡಿದಿಲ್ಲ, ಆರಾಮಿರ ಆರಾಮಿರ ಅಂತ ಹೇಳಿದೆ.
ತಟ್ಟಡಿ ಒಮ್ರೆ. ಹಾ ತಡಿ ಒಮ್ರೆ, ಅಷ್ಟು ನೀನು ಹೇಳ್ಬಿಟ್ಟು ಅಕ್ಕ ಆಯ್ತು ತಗ ಮೊನ್ನೆ ಆಯ್ತು. ಫಸ್ಟ್ ಏನಂದಿ?
ಆರಾಮದಿ ಇಲ್ಲ ಅಂತ ಕೇಳಿ.
ಅಕ್ಕ ಏನಂದ್ರು?
ಏ ಆರಾಮದೀನಿ, ಊಟ ಗಾಡಿ ಬಾಡಿಗೆ ಹೋಗ್ತಾರೆ, ಹುಷಾರು, ಆರಾಮಾಗಿ ಊಟ ಮಾಡು, ಆರಾಮಿರ.
ಹಾ ಹಾ
ಮುರುಗಲಿ ಆಟೋ ಡ್ರೈವರ್ ಅಲ್ಲ.
ಹಾ ಹಾ ಡ್ರೈವರ್ ಅಲ್ಲ.
ಹಾಂ ಹಾಂ
ಮತ್ತೇನಂದ?
ಊಟ ಮಾಡು, ಆರಾಮಿರ, ಚಿಂತೆ ಮಾಡಕ್ ಹೋಗೋಣ.
ಹಾ ಇಪ್ಪತ್ತು ತಾಸು ಆತು ಬರೀ ಆರಾಮಿರ ಅಂದೆ. ಮುಂದಕ್ಕೆ ಹೋಗು, ಗಾಡಿ ಮುಂದಕ್ಕೆ ಹೋಗ್ಲಿ. ಅದೇ ಟ್ರ್ಯಾಕ್ಟರ್ ಮೇಲೆ ಕೂತ್ಕೊಂಡು ಆರಾಮಿರು ಆರಾಮಿರು ಅಲ್ಲಿಗೆ ಬನ್ನಿ. ಮುಂದಕ್ಕೆ ಗಾಡಿ ಅಕ್ಕ ಹೇಳ್ಕೊಡ್ಬಾರ್ದು ಏನು, ಈಗ ಮುಂದಕ್ಕೆ ಕೊಡ್ಬೇ ಏನು. ಹ್ಞೂ ಮುಂದಲ್ದ ಹೇಳು, ಆರಾಮಿರು ಬಿಟ್ಟು ಮುಂದಲ್ದ ಹೇಳು.
ಏ ಅವ್ರನ್ನ ಕೇಳ್ರಿ.
ಆ ಮಾವ ನನಗೆ ಅದಕ್ಕೂ ಗೊತ್ತಿತ್ತು ಅಕ್ಕ, ಕರೆಕ್ಟಾ? ಎಲ್ಲದಕ್ಕೂ ಅಂದ್ಬಿಡ್ತಾಳ ಅಕ್ಕ ನೋಡಿ. ತಡಿ ಅಯ್ಯವ್ವ, ಮಾವನ್ ಟೆನ್ಷನ್ ಕೊಡು, ನನಗೆ ಟೆನ್ಷನ್ ಕೊಡ್ತೇನೆ ನೀ ಇರು ಮಾವ. ಅಕ್ಕನ ನಮ್ಮ ಮನೆಗೆ ಬಂದು ನೋಡಿ ಹೋಗ್ಯಲ್ಲ, ಫಸ್ಟ್ ಟಾಟಾ ನೀನ್ ಮಾಡ್ಯಾ, ನಮ್ಮ ಅಕ್ಕ ಮಾಡ್ಯಾಳ ಟಾಟಾ?
ಫಸ್ಟ್ ನಾನು ಮಾಡಿದ್ದು ಟಾಟಾ.
ಟಾಟಾ ಮಾಡಿ ಮತ್ತೆ ಇಲ್ಲಿ ಅದಕ್ಕೆ ದೊಡ್ಡದಾಕ್ಬಿಟ್ಟು ಟಾಟಾ.
ಹ್ಞೂ
ಅಕ್ಕ ಕರೆಕ್ಟಾ? ಅಕ್ಕ ಸುಮ್ಮನೆ ನಿಂತಾಳ, ಟಾಟಾ ಬರ್ತೀನಿ ಯವ್ವ ದೊಡ್ಡಗೆ ಅಂದಿರ್ತಾನ. ಫಸ್ಟ್ ಪ್ರಪೋಸ್ ನೀ ಮಾಡ್ಯಾ, ನಮ್ಮ ಅಕ್ಕ ಮಾಡ್ಯಾಳ?
ನಾನು ಮಾಡೀನಿ ರೋಸ್.
ಓ ಎಷ್ಟು ಅವಸರ ಐತು ಹೇಳಮಟ್ಟ ಹೇಳಕ್ಕೆ ಬಿಡೋಲ್ಲ, ಇನ್ನ ಹಿಂಗೆ ಇಟ್ಟಿನಿ. ಹಾ ನಾನಾ ನಿಂದೆ ನಾನು. ಅಕ್ಕ ಕರೆಕ್ಟಾ? ಮಾವ ಮಾಡ್ಯಾನ?
ಕರೆಕ್ಟ್ ಅಣ್ಣ.
ಮಾವ ಮಾಡ್ಯಾನ. ಎಲ್ಲದಕ್ಕೆ ಅಕ್ಕ ಕರೆಕ್ಟ್. ಬಂದನ ಹಿಂದೆ ಮಾಡಿದ್ರು. ತಡಿ, ಪ್ರಪೋಸ್ ಮಾಡಿದೆಯಲ್ಲ.